ಕರೆಕ್ಟ್ ಅಣ್ಣ ನೀವು ಹೇಳಿದ್ದು.
ಏನಾಗಿತ್ತಂತೆ?
ಅದು ಹೊಟ್ಟೆ ನೋವು ಹಿಡ್ದಿತ್ತಂತೆ, ಅದೇನೋ ತೀರೋ ಅಂತೆ,
ಹಾಂ, ಮೇವು ತಿನ್ನೋವಾಗ ಏನಾರು ಆಯ್ತಾ ಅಂತ.
ಏನಂತ ಗೊತ್ತಿಲ್ಲ.
ಥೋ, ಹಿಂಗಾಗೋಯ್ತಲ್ಲ ಅಣ್ಣ. ಎಷ್ಟು ವರ್ಷ?
ಒಳ್ಳೆ ಆನೆ ಅಲ್ಲ ಅಣ್ಣ.
ಸೂಪರ್ ಇತ್ತು.
ಹಾ, ಸೂಪರ್ ಇತ್ತು ಆನೆ, ಒಳ್ಳೆ ಲಕ್ಷಣ ಇತ್ತು. ಆ ಕಡೆ ದಸರಾ ಇತ್ತಲ್ಲ.
ಹಾಂ, ದಸರಾ, ಆಮೇಲೆ ಕಾರ್ಯಾಚರಣೆ.
ಹಾ
ಲಾಸ್ಟ್ ಟೈಮ್ ಎಲ್ಲ ಬಂದಿತ್ತಲ್ಲ ಈ ಕಡೆ ಸಕಲೇಶ್ಪುರಕ್ಕೆ.
ಹಾ, ಅಲ್ಲಿ ಬಂದಿದ್ದಲ್ಲ ನಾವು, ಇದು ಮತ್ತವರಿಗೆಲ್ಲ ಬಂದಿದ್ದಲ್ಲ.
ಹೌದೌದು, ಅದೇ ಅಭಿಮನ್ಯು ಟೀಮು.
ಹಾ, ಬಾಳ ಬೇಜಾರಾಗ್ಬಿಡ್ತದೆ ನನಗೆ.
ಇದು ಯಾವತ್ತಂತ ಬೆಳಗ್ಗೆನಾ?
ಹಾ, ನಿನ್ನೆ ರಾತ್ರಿ ಆಗಿರೋದಂತೆ ಅಣ್ಣ.
ಕಾಡಿಗೆ ಬಿಟ್ಟಿದ್ರೆ ಏನು?
ಇಲ್ಲ, ಕಟ್ಟಾಕಿದ ಸತ್ತೋಗಿರೋದು.
ಕ್ಯಾಂಪಲ್ಲ? ಯಾವ ಕ್ಯಾಂಪಲ್ಲಿತ್ತು?
ಹಾ, ಕ್ಯಾಂಪಲ್ಲಿ.
ಯಾವ ಕ್ಯಾಂಪಲ್ಲಿತ್ತು?
ಮತ್ತಿಗಳು ಇದು ಬಿಲ್ಲಚಳಿ ಅಂತ ಒಂದು ಕ್ಯಾಂಪ್ ಉಂಟು ಅಲ್ಲಿ, ಭೀಮನಕಟ್ಟೆ.
ಇದರಿಂದ ಎಷ್ಟು ಕಿಲೋಮೀಟ್ರ್ ದುಬಾರೆಯಿಂದ?
ದುಬಾರೆಯಿಂದ ಹೋಗ್ಬೇಕಂತ ಹೇಳಿದ್ರು, ಅಮ್ಮಮ್ಮ ಅಂತ ಹೇಳಿದ್ರು 35 ಕಿಲೋಮೀಟರ್ ಹೋಗ್ಬೇಕು.
ಓ, ಅದೊಂದೇ ಇದ್ದಿದ್ದ ಅಲ್ಲಿ ಏನು?
ಇಲ್ಲ, ಅಲ್ಲಿ 3 ಆನೆ ಇದ್ದಿದ್ದು. ಫಸ್ಟ್ ಬಲರಾಮ್ ಅಲ್ಲೇ ಸತ್ತಿದ್ವು.
ಓ, ಬಲರಾಮ್ ಅಲ್ಲೇ ಇದ್ದಿದ್ದಾ?
ಹಾ, ಅಲ್ಲೇ ಇದ್ದಿದ್ದು.
ಹಾಂ ಹಾಂ ಹಾಂ. ಇದಕ್ಕೆ ಎಷ್ಟು ವರ್ಷ Bhima?
ಅದ್ರ ಬದಲಿಗೆ ಇದನ್ನ ಹಾಕಿದ್ದು.
ಇದಕ್ಕೆ ಎಷ್ಟು ವರ್ಷ?
ಹಾ,
ಅಶ್ವತ್ಥಾಮಗೆ ಎಷ್ಟು ವರ್ಷ?
ಅದಕ್ಕೆ 30ರಿಂದ 32 ವರ್ಷ ಅಷ್ಟೇ ಅಣ್ಣ.
ಹ್ಞೂ, ಸಖತ್ತಾಗಿತ್ತು ಮಾತ್ರ ಆನೆ.
ಆನೆ ಸಖತ್ತಾಗಿತ್ತು, ಏನೋ ಒಳ್ಳೆ ಇದು ಟಚ್ ಆಗಿ ಒಳ್ಳೆ ಚೆನ್ನಾಗಿತ್ತು.
ಹಾಂ, ಈಗ ಬೆಳವಣಿಗೆ ಆಗಾವಾಗಲೇ ಹೋಗ್ಬಿಡ್ತಾವಲ್ಲ ಆನೆಗಳು, ಏನಂತ ಹಂಗೆ?
ಏನಂತ ಗೊತ್ತಿಲ್ಲ ಅಣ್ಣ, ಏನೋ ಏನು ದೇವರಲ್ಲಿ ಏನೋ ಧ್ಯಾನ ಮಾಡಿ ಅದನ್ನ ಏನ್ ಮಾಡ್ಬೇಕು.
ಹೊಟ್ಟೆ ನೋವು ಅಂದ್ರೆ ಏನಾಗಿರ್ಬೋದು?
ಹೊಟ್ಟೆ ನೋವು ಅಂತ ಹೇಳಿದ್ರೆ ಅಣ್ಣ, ದೊಡ್ಡ ಬೇಜಿ ಹಿಡಿದ್ರೆ ಒಂಥರ ಒಂಥರ ಕಾಯಿಲೆ ಅಡಿಗೆ ಹಿಡಿತದೆ.
ಅದೇ ಅದೇ, ಹೊಟ್ಟೆ ನೋವು ಬಂದರೆ ಡೇಂಜರ್ ಅಂತಲ್ಲ ಆನೆಗಳಿಗೆ.
ಹಾ, ಡೇಂಜರು.
ಹಾಂ, ಔಷಧಿ?
ಔಷಧಿ ಡಾಕ್ಟರ್ ಕೊಡ್ಬೇಕು, ಡಾಕ್ಟರ್ ಅಲ್ಲಿ ಬಂದಿಲ್ಲ ಏನೋ.
ಹಾಂ, ನೈಟ್ ಆದರೆ ಯಾರ್ಯಾರು ಮಾಡೋಕ್ಕಾಗತ್ತೆ, ಗೊತ್ತಾಗಲ್ವಲ್ಲ.
ಹಾ, ಅದು ರಾತ್ರಿ 3 ಗಂಟೆಗಳಲ್ಲಿ ಜೀವ ಬಿಟ್ಟೈತಂತೆ.
3 ಗಂಟೆ ರಾತ್ರಿ, ಮಧ್ಯರಾತ್ರಿ.
ಹಾ, ಮಧ್ಯರಾತ್ರಿ.
ಯಾರಿಗೆ ಫೋನ್ ಮಾಡಿದ್ರಿ?
ಅಲ್ಲಿ ನಾನು ಈಗ ನಮ್ಮ ಹುಡುಗನಿಗೆ ಫೋನ್ ಮಾಡಿದೆ ಅಲ್ಲಿ, ಅವ್ರಂಗೆ ಹೇಳಿದ್ರು 3 ಗಂಟೆ ರಾತ್ರಿ ಜೀವ ಹೋಯ್ತಂತೆ.
ಹಾಂ. ಓ ಶೇ, ಈಗೇನು
ಪಾಪ ಒಳ್ಳೆ ಆನೆ ಅಶ್ವತ್ಥಾಮ ಅಂದ್ರೆ ಭಾರಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಈಗ ಅಲ್ಲೇ ಮಣ್ಣು ಮಾಡ್ತಾರಾ?
ಹಾ
ಓ, ಈಗ ಅಶ್ವತ್ಥಾಮದ್ ಹಿಂಗಾಯ್ತು ಕತೆ.
ಹಾ, ಹಿಂಗೆ ಆಗ್ಬಿಡ್ತು ನೋಡಿ ಅಲ್ಲಿ. ಅದ್ರ ಬದಲು ಈಗ ಒಂದು ಆನೆ ಇದನ್ನ ಕಳಿಸ್ತಾರೆ ಅಲ್ಲಿಗೆ.
ಎಲ್ಲಿಂದ? ದುಬಾರೆಯಿಂದ ಇನ್ನೊಂದಾನೆ ಅಲ್ಲಿ ಕಳಿಸ್ತಾರಾ?
ಅಲ್ಲಿ ಕಳಿಸ್ತಾರೆ.
ಓ, ಮತ್ತೆ ಈ ಕಾರ್ಯಾಚರಣೆಗೆ ಒಂದು ಮಿಸ್ ಆಯ್ತಲ್ಲ.
ಹಾ, ಒಂದು ಮಿಸ್ ಆಯ್ತು.
ಕರೆಕ್ಟಾಗಿ 8 ಆನೆ ಇತ್ತು ಕಾರ್ಯಾಚರಣೆಗೆ.
ಪಾಪ ಅವರು ಮಾತ ಕಬಡ್ಡಿ ಒಳ್ಳೆ ಇದ್ರಲ್ಲಿ ಇದ್ರು.
ಹ್ಞೂ, ಅವ್ರು ಬೇರೆ ಮುಂಚೆ ಮಾಡ್ತಿದ್ರ ಬೇರೆ ಆನೆ ಜೊತೆ?
ಇಲ್ಲಿಲ್ಲ, ಫಸ್ಟ್ ಅವರು ಇಲ್ಲಿ ಅಶ್ವತ್ಥಾಮ ಹಿಡ್ದಾಗ ಹಾಸನ ಆನೆ ಅದು
ಹಾಂ, ಎಲ್ಲಿ ಹಿಡ್ದಿದ್ದು ಅದು ಅಶ್ವತ್ಥಾಮ ಗೊತ್ತಾ ಏನಾದರೂ?
ಹಾಸನ.
ಹಾಸನ. ಓ, ಎಲ್ಲ ಇಲ್ಲಿದೆ ಆನೆಗಳು.
ಹಾ, ಅಲ್ಲಿ ತೀರಾ ಆನೆಗಳು ಅಲ್ಲಿದೆ. ಅದು ಒಳ್ಳೆ ಚೆನ್ನಾಗಿತ್ತು ಆನೆ.
ಒಳ್ಳೆ ನೇಮ್ ಮಾಡ್ತವೆ ಇಲ್ಲಿದ ಆನೆಗಳು ಆದರೆ.
ಅದೇ 18 ಆನೆ ಜೊತೆಲಿ ಒಂದು ಹೆಣ್ಣಾನೆ ಜೊತೆಲಿ ಒಂದೇ ಇದ್ದಿರೋದು.
ಓಕೆ
ನಾನು ಹೋಗಿ ಆಗ ಇದು ದಾಟ್ ಮಾಡಿದ್ದು ನಾನೇ.
ಓಕೆ ಓಕೆ, ನೀವು ಇದ್ರಿ?
ನಮ್ಮ ಶೂಟ್ರು ವೆಂಕಟೇಶ್ ಇದ್ರಲ್ಲ, ಆಗ ಹಿಡ್ದಿದ್ದು ನಾನು.
ಹಾಂ ಹಾಂ, ಅವಾಗ ಹಿಡ್ದಿದ್ದು.
ಶೂಟ್ ಆಡ್ರು ಅವರು ಮಾಡಿದ್ದು.
ಹಾಂ, ನೀವು ಜೊತೇಲಿದ್ರ ಅವಾಗ?
ಹಾ, ಜೊತೆ ಇದ್ದೆ.
ಹಾಂ ಹಾಂ. ಇನ್ಯಾವ ಯಾವ್ಯಾವ ಆನೆ ಹೋಗಿತ್ತು ಹಿಡಿಯೋಕ್ಕೆ?
ಅದು ಹಿಡಿಯಕ್ಕೆ ಅಭಿಮನ್ಯ Arjuna ಇದ್ದ ಆಗ.
Arjuna ಇದ್ನಾ? ಹಾಂ ಹಾಂ ಹಾಂ
ಆಮೇಲೆ ನಮ್ಮ ಪ್ರಶಾಂತ, ಇವೇ ತೀರಾ ಹೋಗಿತ್ತು.
ಹಾಂ. ಓ ಹಾಂ ಹಾಂ.
ಅದು ಹಿಂಗೆ ಆಗ್ಬಿಡ್ತಲ್ಲ ತೊಂದ್ರೆ, ಈಗ ಆಗ್ಬಿಡ್ತು ಒಂಥರ ಬೇಜಾರ.
ಯಾವ ಇಸ್ವಿಲಿ ಹಿಡ್ದಿರ್ಬೋದು ಇದು ಅಶ್ವತ್ಥಾಮ?
ಅದು
ಹಂಗಾರೆ ಮರೀಲಿ ಹಿಡ್ದಿದ್ದ?
ಮರಿಯಲ್ಲ, ಸ್ವಲ್ಪ ದೊಡ್ಡದಾಗಿತ್ತು.
ಹೌದಾ?
ಹಾ,
ಓ ಸರಿ ಸರಿ ಆಯ್ತಣ್ಣ. ಮಳೆನಾ ಅಲ್ಲಿ?
ಹಾ, ಮಳೆ ಸ್ವಲ್ಪ ಈಗ ಬೀತೈತೆ ಅಣ್ಣ, ನಿಮ್ ಕಡೆ?
ಇಲ್ಲಿ ಸಕಲೇಶ್ಪುರದಲ್ಲಿ ಬರ್ತಾ ಉಂಟು ಮಳೆ.
ಓ.
ಹಾಂ, ಜ್ವರ ಇದೆ.